ಸೆಲೆಬ್ರೇಷನ್ ನಿನ್ನೆಯಿಂದಲೇ ನಡೀತಾ ಇದೆ ಸಿದ್ದೇಶ್ವರ ಆಗಿರ್ಬೋದು ಇಲ್ಲ ಆಗಿರ್ಬೋದು ಬೆಳಗ್ಗೆಯಿಂದ ಪಟಾಕಿ ಸಿಗ್ಸೋದು ಅಭಿಮಾನಿಗಳಲ್ಲೊಂದು ಜಾತ್ರೆ ಕಾಣ್ತಾ ಇದೆ ಹಬ್ಬದ ವಾತಾವರಣ ಸೊ ಇದನ್ನೆಲ್ಲೊಬ್ಬ ನಿಂತ್ಕೊಂಡು ಪ್ರೂವ್ ಮಾಡ್ತಿದ್ದಾರೆ ನಿಮ್ಗೆ ಯಾರು ಇಲ್ಲ ಅಂದ್ರೆ ನಾವಿದೀವಿ ನಿಮ್ ಹಿಂದೆ ಅಂತ ಸೊ ಅದು ಕಾಣಿಸ್ತಾ ಇದೆ ನಮಗೆ ತುಂಬಾ ಖುಷಿ ಆಗ್ತಾ ಇದೆ ಈ ತರ ಆಗಲ್ಲ

ಸೆಲೆಬ್ರೇಷನ್ ನೋಡ್ತಾ ಇದ್ರೆ ಇದು ಯೂಶಲಿ ಸೆಲೆಬ್ರೇಟ್ ಮಾಡ್ತಾರೆ ಬಟ್ ಸ್ಪೆಷಲಿ ಈ ಸತಿ ದರ್ಶನ್ ಸೆಲೆಬ್ರಿಟೀಸ್ ಈ ಸಿನಿಮಾ ಬೇರೆ ಲೆವೆಲ್ಗೆ ತೋರಿಸ್ತಾ ಇದ್ದಾರೆ ತುಂಬಾ ಖುಷಿ ಆಗುತ್ತೆ ನೋಡ್ತಾ ಇದ್ರೆ ಅದೆಲ್ಲ ನಾನು ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದಾಗೆಲ್ಲ ಬರೀ ಅದ್ರದ್ದೇ ವಿಡಿಯೋಸ್ ನೋಡ್ತಾ ಇದ್ದೀನಿ ನಾನು ಇನ್ ಬೇರೆ ಏನು ನಡೀತಲ್ಲ ಪ್ರಪಂಚದಲ್ಲಿ ಅಂತ ಸ್ಟಾರ್ಟ್ ಆಗ್ಬಿಟ್ಟಿದೆ ನಿಮ್ಗೆ ಏನ್ ಅನ್ಸ್ತು ರಿಪೋರ್ಟ್ ಏನ್ ಬಂತು ಸರ್ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು ತುಂಬಾ ಖುಷಿ ಪಡ್ತಾ ಇದ್ದಾರೆ ಎಂಜಾಯ್ ಮಾಡ್ತಾರೆ ಅವ್ರಿಗೆ ಎರಡು ಕ್ಯಾರೆಕ್ಟರ್ ಸಪರೇಷನ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ ದರ್ಶನ ಅಂತಿದ್ರು ಅಂಡ್ ಕಾಮಿಡಿ ಎಂಜಾಯ್ ಮಾಡ್ತಾರೆ ಸೊ ಈಗ ನಾನು ನೋಡ್ಬೇಕು ನೋಡ್ಬಿಟ್ಟು ಡಿಸೈಡ್ ಮಾಡಕ್ಕೆ ಏನ್ ಅವ್ರು ಹೇಳ್ತಾರೆ ನಿಜಾರ ಸೋಡ ಅಂತ ಏನು ಅಂದ್ರೆ ಇದು ಸಾಂಗ್ ರಿಲೀಸ್ ಆಯ್ತಲ್ಲ ಅದ್ರ ಶೂಟಿಂಗ್ ಟೈಮ್ ಒಂದ್ ದಿನ ಹೋಗಿದೆ ನಾನು ಆ ಸೆಟ್ ಎಲ್ಲ ನೋಡ್ ತುಂಬಾ ಖುಷಿ ಪಟ್ಟೆ ಅಂಡ್ ದರ್ಶನ್ ಮ್ಯಾನೇಜಮ್ ನೋಡ್ ತುಂಬಾ ಖುಷಿ ಇತ್ತು ಅಂಡ್ ಎವ್ರಿ ಸಿನಿಮಾ ಬೇರೆ ಬೇರೆ ತರ ಕಾಣ್ತಾನೆ ದರ್ಶನ್ ಪ್ರೀವಿಯಸ್ ಸಿನಿಮಾ ಇದ್ರಲ್ಲಿ ಇರಲ್ಲ ಇದ್ರಲ್ಲಿ ಇದ್ದಾಗ ಇನ್ನೊಂದ್ರಲ್ಲಿ ಇರಲ್ಲ ಹಂಗೆ ಅಂದ್ರೆ ಅವ್ನು ತಗೊಳ್ಳೋ ಕ್ಯಾರೆಕ್ಟರ್ ಗಳೇ ಇರುತ್ತೆ ಅವನ ಡೈರೆಕ್ಟರ್ ಗಳು ನೋಡೋ ರೀತಿ ಹಂಗಿರುತ್ತೆ ಬೇರೆ ತರನೇ ಮಾಡಿಸ್ಬೇಕು ಅಂತ ಮಾಡಿಸ್ತಾರೆ ಸೊ ಅದ್ ಕಾಣ್ತಾ ಇರುತ್ತೆ

ನೆಗೆಟಿವ್ ಈ ಇಲ್ಲೂ ಕೂಡ ಎರಡು ಫ್ಯಾನ್ಸ್ ಗಳಿಗೆ ಒಂದು ಬೇರೆ ಅಂದ್ರೆ ಅಂದ್ರೆಲಿ ಏನಾಗುತ್ತೆ ಒಬ್ಬ ಆಕ್ಟರ್ ಗೆ ಪಾಸಿಟಿವ್ ಕ್ಯಾರೆಕ್ಟರ್ ತುಂಬಾ ವೇರಿಯೇಷನ್ ತೋರ್ಸಕ್ ಆಗಲ್ಲ ನೆಗೆಟಿವ್ ಕ್ಯಾರೆಕ್ಟರ್ ತೋರ್ಸಕ್ ಇಷ್ಟ ಅಂಡ್ ದರ್ಶನ್ ಅವ್ರ ತುಂಬಾ ತುಂಬಾ ಇಷ್ಟ ಇರೋದೇ ಅವ್ರಿಗೆ ನೆಗೆಟಿವ್ ಕ್ಯಾರೆಕ್ಟರ್ ಪ್ಲೇ ಮಾಡ್ಬೇಕಂತ ನವಗ್ರಹ ಮಾಡಿದಾಗ್ಲೂ ಅಷ್ಟೇ ಆಕ್ಚುಲಿ ನಾನು ದರ್ಶನ್ಗೆ ಜಗ್ಗು ಕ್ಯಾರೆಕ್ಟರ್ ಪ್ಲಾನ್ ಮಾಡಿರ್ಲಿಲ್ಲ ಪೊಲೀಸ್ ಆಫೀಸರ್ ಕ್ಯಾರೆಕ್ಟರ್ ಪ್ಲಾನ್ ಮಾಡಿದೆ ಬಟ್ ಕತೆ ಕೇಳದ ಮೇಲಿಂದ ಅಂಡ್ ವಿನೋದ್ ಪ್ರಭಾಕರ್ ಆಕ್ಚುಲಿ ಜಗ್ಗು ಕ್ಯಾರೆಕ್ಟರ್ ಅನ್ಕೊಂಡಿದ್ರು ಬಟ್ ಕತೆ ಮೇಲೆ ವಿನೋದ್ ಪ್ರಭಾಕರ್ಗೆ ಭಯ ಆಗೋಯ್ತು ನೆಗೆಟಿವ್ ಅಂತ ಹೇಳಿದ್ರು ಬಟ್ ಅಲ್ಲೇ ದರ್ಶನ್ ಕೂತಿದ್ರು ನಾನ್ ಮಾಡ್ತೀನಿ ನಾನ್ ಮಾಡ್ತೀನಿ ಅಂತ ಹಂಗೆ ಆ ಸಿನಿಮಾ ಮಾಡಿದ್ದು ಅಂಡ್ ಗೊತ್ತಿತ್ತು ಅಲ್ಲ ಕ್ಯಾರಿ ಅಲ್ಲ ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತಾನೆ ಅನ್ನೋದು ಗೊತ್ತಿತ್ತು ಅವ್ನ್ ಅವ್ನ್ ಡೆಡಿಕೇಟ್ ಅವ್ನ್ ಲೈಫ್ ನೇ ಡೆಡಿಕೇಟ್ ಮಾಡಿರೋದು ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡ್ತಾನೆ ಬಂದಿರೋ ಮಾಹಿತಿ ಪ್ರಕಾರ ಯಾವ ಪಾತ್ರ ಸರ್ ಎರಡು ಎಂಜಾಯ್ ಮಾಡ್ತಾರೆ ಸರ್ ಈಗ ಈ ಕ್ಯಾರೆಕ್ಟರ್ ಅಲ್ಲಿ ನೋಡಿದಾಗ ಬಟ್ ನನಗೆ ಬಂದಿದ್ದೇನು ಅಂದ್ರೆ ಎರಡು ಬೇರೆ ಬೇರೆ ಅವರು ಬೇರೆ ಬೇರೆ ದರ್ಶನ ಆಕ್ಟ್ ಮಾಡಿದ್ದಾರೆ ಅಂತ ಅನಿಸ್ತಾ ಇದ್ದು ಒಂದೇ ದರ್ಶನ ಎರಡು ಮಾಡಿದ್ದಾರೆ ಅಂತ ಅನಿಸ್ತಾ ಇಲ್ಲ ಅಂದ್ರು ಸೊ ಅದನ್ನ ನಾನು ನೋಡ್ಬೇಕು ನಾನು ತುಂಬಾ ಎಕ್ಸೈಟ್ ಆಗಿದ್ದೀನಿ ಅದ್ ಹೆಂಗ್ ಪರ್ಫಾರ್ಮ್ ಮಾಡಿದ್ದಾರೆ ನೋಡಕ್ಕೋಸ್ಕರ ಸಾರಥಿ ಸಂದರ್ಭದಲ್ಲಿ ಇದೇ ಸಿಚುವೇಶನ್ ಮತ್ತೆ ಅಂತ ಒಂದು ತರ ಈಗ ಫಸ್ಟ್ ಟೈಮ್ ಆ ಆದಾಗ ತುಂಬಾ ಭಯ ಇರುತ್ತೆ ಏನಾಗುತ್ತೆ ಅಂತ ಸೊ ಅದ್ರಲ್ಲಿ ಪ್ರೂವ್ ಮಾಡ್ಬಿಟ್ರೆ ಅವ್ರ ದರ್ಶನ್ ಸೆಲೆಬ್ರಿಟೀಸ್ ನಾವ್ ಹೆಂಗಿದೀವಿ ನಿಮ್ ಜೊತೆಲಿ ಅಂತ ಸೊ ಅಷ್ಟೇನ್ ಭಯ ಆಗಲ್ಲ ಈಗ ರೂಢಿ ಆಗೋಗಿದೆ ಸೊ ಫ್ಯಾನ್ಸ್ ಭೇಟಿ ಮಾಡಿ ಅವರ ಅನುಪಸ್ಥಿತಿಯಲ್ಲಿ ಪ್ರಮೋಷನ್ ನಿಮ್ಗೆ ಚಾಲೆಂಜಿಂಗ್ ಆಗಿದೆ ಅದೇ ನೋಡಿ ಯೂನಿಕ್ ಯೂಶ್ವಲಿ ನಾವು ಸಾರಥಿಲಿ ನಾವೇ ನಿಂತಿದ್ವಿ ಪ್ರಮೋಷನ್ ಮಾಡಕ್ಕೆ ಬಟ್ ಫ್ಯಾನ್ಸ್ ಸಿನಿಮಾ ರಿಲೀಸ್ ಆದ್ಮೇಲೆ ಅವ್ರು ಅದನ್ನ ಕ್ಯಾರಿ ಮಾಡ್ಕೊಂಡ್ರು ಬಟ್ ಈ ಸಿನಿಮಾಲಿ ಲಿ ಗಾಡ್ ಗಿಫ್ಟೆಡ್ ಫಸ್ಟ್ ಇಂದಾನೆ ಅವರೇ ಕ್ಯಾರಿ ಮಾಡ್ತಾ ಹೋಗ್ತಾರೆ ಇಲ್ಲಿ ಯಾರು ಬೇಕಾಗಿಲ್ಲ ದರ್ಶನ್ ಬೇಕಾಗಿಲ್ಲ ಸಿನಿಮಾ ಡೈರೆಕ್ಟರ್ ಬೇಕಾಗಿಲ್ಲ ಹೀರೋಯಿನ್ ಬೇಕಾಗಿಲ್ಲ ಆ ಸಿನಿಮಾ ಆಕ್ಟ್ ಮಾಡೋ ಟೆಕ್ನಿಷಿಯನ್ ಬೇಕಾಗಿಲ್ಲ ಆಕ್ಟರ್ಸ್ ಬೇಕಾಗಿಲ್ಲ ಅವ್ರು ಸೆಲೆಬ್ರಿಟಿ ಅದನ್ನ ಕ್ಯಾರಿ ಮಾಡ್ತಾರೆ ಅವರೇ ಪ್ರಮೋಟ್ ಮಾಡ್ತಾರೆ ಅದೇ ನಾನು ನಿಮ್ಗೆ ಹೇಳೋದಲ್ಲ ಫೇಸ್ಬುಕ್ ಓಪನ್ ಮಾಡಿದ್ರೆ ಬರೀ ಅದೇ ಯಾವ್ದಾವ್ ಮೂಲೆಯಲ್ಲಿ ಥಿಯೇಟರ್ ಅವ್ರು ಬಿಡ್ತಾ ಇಲ್ಲ ಅವ್ರು ತಗೊಂಡೋಗ್ತಾರೆ ಅವ್ರು ಹೇಳಿದ್ದಾರೆ ಇದೀವಿ ನಾವು ಹೋಗ್ತೀವಿ ಸಿನಿಮಾನ ಅಂತ ಸೊ ಅದನ್ನ ಪ್ರೂವ್ ಮಾಡ್ತಾ ಇದಾರೆ ಏನಿಲ್ಲ ಅವ್ನು ಕಾನ್ಫಿಡೆಂಟ್ ಅಂದ್ರೆ ವೀಕ್ಸ್ ಬ್ಯಾಕ್ ನಾನು ಮೀಟ್ ಮಾಡಿದೆ ಫ್ರೈಡೆ ಅವಾಗ ಅವನು ತುಂಬಾ ಕಾನ್ಫಿಡೆಂಟ್ ಆಗಿದೆ ಇಲ್ಲ ಬಿಡೋ ನಾನು ಸೆಲೆಬ್ರಿಟೀಸ್ ಇರ್ತಾರೆ ನೋಡ್ಕೋತಾರೆ ಅಂತ ಆ ಕಾನ್ಫಿಡೆನ್ಸ್ ಅಲ್ಲಿ ಇದ್ದಾನೆ ಅವನ್ ಎಲ್ಲೂ ಕುಗ್ಗೋಗಿಲ್ಲ ಸುಮ್ಮನೆ ಅದೆಲ್ಲ ಯಾವ್ದಾದ್ ಮೀಡಿಯಲ್ಲಿ ಬರ್ತಾ ಇದೆಯೋ ಗೊತ್ತಿಲ್ಲ ತುಂಬಾ ಕುಗ್ಗೋಗಿದ್ದಾನೆ ಹಂಗದ ಅವ್ನು ತುಂಬಾ ಕಾನ್ಫಿಡೆಂಟ್ ಪರ್ಸನ್ ಅವ್ನು ತುಂಬಾ ಕಾನ್ಫಿಡೆಂಟ್ ಆಗಿದ್ದಾನೆ ಏನ್ ಕಾನ್ಫಿಡೆನ್ಸ್ ಅಂದ್ರೆ ಅವ್ನು ಸೆಲೆಬ್ರಿಟೀಸ್ ಇದಾರೆ ಅವ್ನಿಂದ ದೊಡ್ಡ ದಂಡ ದಂಡೆ ಇದೆ ಅಲ್ಲಿ ಗೊತ್ತಿಲ್ಲ ನಂಗೆ ನೀವ್ ನಂಗೆ ಇರೋದು ಪ್ರಕಾಶ್ ಅವ್ರ ಬಗ್ಗೆ ನಾವು ಮಾತಾಡಿಲ್ಲ ಇವತ್ತು ಈವ್ನಿಂಗ್ ಸಿಗ್ತಾ ಇದಾರೆ ಅವಾಗ ಫುಲ್ ಡೀಟೇಲ್ ತಿಳ್ಕೊತೀನಿ ಆಮೇಲೆ ಅದ್ರ ಬಗ್ಗೆ ಆನ್ಸರ್ ಮಾಡ್ ಪರವಾಗಿ ಏನಿಲ್ಲ ಈ ಎರಡ್ ಕೈ ನೆತ್ತಿ ಕೈ ಮುಗಿಬೇಕಷ್ಟೇ ಅವ್ರು ಮಾಡ್ತಿರೋ ಸಪೋರ್ಟ್ಗೆ ಅಂಡ್ ತುಂಬಾ ಥ್ಯಾಂಕ್ಸ್ ಅಂಡ್ ಇವೆಲ್ಲ ಹೇಳಿದ್ರಿ ನಾವ್ ಕ್ಯಾರಿ ಮಾಡ್ತೀವಿ ಸಿನಿಮಾನ ಅಂತ ಮಾಡ್ತಾ ಇದೀರಾ ತುಂಬಾ ಖುಷಿ ಆಗ್ತಾ ಇದೆ ನಿಮ್ಮ ಸಪೋರ್ಟ್ ನೋಡ್ತಾ ಇಲ್ಲ ಅದೇನ ಹೇಳಲ್ಲ ದರ್ಶನ್ ಬೇಕಾಗಿಲ್ಲ ಈ ಪ್ರಮೋಟ್ ಮಾಡೋಕೆ ಅವ್ರು ಸೆಲೆಬ್ರಿಟೀಸ್ ಮಾಡ್ತಿದ್ದಾರೆ ಸೊ ಸಿನಿಮಾ ನೋಡ್ಬೇಕು ಅಂತಾನೆ ಬಂದಿರೋದು ನಾನು ಏನ್ ಈ ಸಿನಿಮಾ ಗೋಸ್ಕರ ಅಂತೆಲ್ಲ ಏನ್ ಬಂದಿಲ್ಲ ಸಿನಿಮಾ ನೋಡೋಣ ಫ್ಯಾನ್ಸ್ ಜೊತೆ ಎಂಜಾಯ್ ಮಾಡೋಣ ತುಂಬಾ ವರ್ಷ ಆಗಿತ್ತು ನಾನು ದರ್ಶನ್ ಸೆಲೆಬ್ರಿಟಿಸ್ ಜೊತೆ ಕೂತ್ಕೊಂಡು ಸಿನಿಮಾ ನೋಡಿ ಅದಕ್ಕೋಸ್ಕರ ಬಂದಿರೋದು Thank you, sir. So Thank you. Thank you.